ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರ, ಸೋಮವಾರನೇ ಬೆಳಗ್ಗೆನೆ ಪಾತ್ರೆ ಎಲ್ಲ ನೀಟಾಗಿ ಜೋಡಿಸಿಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಚಪಾತಿ ಮಾಡಬೇಕು, ಬೆಂಡೆಕಾಯಿ ಸಾಂಬಾರು ಮಾಡಬೇಕು. ಹಾಗೆಯೇ ಚಪಾತಿ ಜೊತೆಗೆ ಹಾಗಲಕಾಯಿ ಪಲ್ಯ. ಚಪಾತಿ ಮಾಡೋದೇನು ತೋರ್ಸೋಕೆ ಹೋಗೋಕ್ಕೆ ಹೋಗೋದಿಲ್ಲ, ಹಾಗಲಕಾಯಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಗೆ ಮಾಡಿರ್ತೀನೋ ಆ ಥರ ಮಾಡಿ ನೋಡಿ, ತಿಂದೇ ಇದ್ದವರು ಸಹ ತಿಂದು ಬಾಯಿ ಚಪ್ಪರಿಸ್ತಾರೆ. ಕಹಿ ಅಂತೂ ಒಂಚೂರು ಬರೋದಿಲ್ಲ. ಕಾರಣ ಅಂತಂದರೆ ನಾನು ಮಾಡೋ ರೀತಿಯಲ್ಲಿ ಆ ಥರ ಇರುತ್ತೆ. ಹಾಗಲಕಾಯಿನ ಯಾವ ರೀತಿ ಹುರ್ಕೋಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಖಂಡಿತವಾಗ್ಲೂ ನೋಡಿ. ಇದರಲ್ಲಿ ನಾನು ಹಾಕಿರೋ ಐಟಮ್ಸ್ಗಳಲ್ಲಿ ಯಾವುದನ್ನು ಮಿಸ್ ಮಾಡ್ದಿರ ನೀವು ಹಾಗಲಕಾಯಿ ಪಲ್ಯ ಮಾಡೋದಾದರೆ ತುಂಬ ರುಚಿಯಾಗಿ ಬರುತ್ತೆ. ಪಾತ್ರೆಗಳೆಲ್ಲ ಎಲ್ಲನೂ ಜೋಡಿಸ್ಕೊಂಬಿಡೋಣ, ಯಾಕೆಂದರೆ ಬೆಳಗ್ಗೆನೇ ತೊಳೆದಿಟ್ಟಿದೆ, ಎಲ್ಲನೂ ನೀರೆಲ್ಲ ಚೆನ್ನಾಗಿ ಸೋರಿದೆ. ಇನ್ನು ಎಲ್ಲ ಕೆಲಸಗಳು ಮುಗಿಯೋ ತನಕ ಆ ಪಾತ್ರೆ ಈ ಪಾತ್ರೆ ಕೈ ಸಿಕ್ಕಲ್ಲ ಅಂತಂದರೆ ಪಾತ್ರೆಗಳು ಸೌಂಡು ಜಾಸ್ತಿ, ಆಮೇಲೆ ಒನ್ ಟು ಡಬಲ್ ಟೈಮು ಹಿಡಿಯುತ್ತೆ. ಹಾಗಾಗಿ ಪಾತ್ರೆ ತೊಳೆದು ಒಂದು ಅರ್ಧ ಗಂಟೆ ಆದಮೇಲೆ ನೀರೆಲ್ಲ ಸೋರಿರುತ್ತೆ, ಅದನ್ನು ನೀಟಾಗಿ ಎಲ್ಲನೂ ಜೋಡಿಸ್ಕೊಂಡ್ಬಿಡ್ತೀನಿ. ನಾನು ಮೊದಲು ಈ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ ಅದೇ ಟಬ್ಬಲ್ಲಿ ಪಾತ್ರೆಗಳನ್ನು ಇಡ್ತಾ ಇದ್ದೆ. ಆದರೆ ನೀರೆಲ್ಲ ಹಾಗೆ ಹಾಗೆ ನಿಲ್ತಾಯಿತ್ತು, ನೀರು ಸೋರ್ತಾ ಇರಲಿಲ್ಲ. ಯಾಕೋ ಪಾತ್ರೆಗಳೆಲ್ಲ ಒಂಥರ ಒಂದು ನೈಟ್ ಬಿಟ್ಬಿಟ್ರೆ ಒಂದು ರೀತಿ ಪಾ ಒಂದು ರೀತಿ ಕೈಯಲ್ಲಿ ಒಂಥರ ಜಿಗಟ ಟೈಪ್ ಬರ್ತಾಯಿತ್ತು. ಆ ಕಾರಣಕ್ಕೆ ಈ ಥರ ಹೊಸ ಟಬ್ ತಂದಿಟ್ಟಿದ್ದೀನಿ. ಆ ಸುತ್ತ ಇರೋ ಆ ಒಂದು ಓಲಿಂದ ನೀರೆಲ್ಲ ಕ್ಲೀನಾಗಿ ಹೊರಗಡೆ ಬಂದ್ಬಿಡುತ್ತೆ. ಅದ್ರ ಕೆಳಗಡೆ ಈ ಥರ ಟಬ್ ಇಟ್ಟು ಈ ಹೊಸ ಟಬ್ಬನ್ನು ಇಡ್ತೀನಿ. ತುಂಬಾ ಚೆನ್ನಾಗಿದೆ. ಹಾಗೆ ಹಾಲು ತೊಗೊಂಡು ಬಂದು ನೀಟಾಗಿ ಕಾಯಿಸ್ಕೊಂಡು ಫಸ್ಟ್ ಕಾಫಿ ಕುಡಿಬಿಡೋಣ, ಯಾವ್ದು ಹೆಂಗಾದರೂ ಹಾಕ್ಕೊಳ್ಳಿ. ಯಾಕೆಂದರೆ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಯೋದು, ಆ ನೀರಿಗೆ ಏನಾದ್ರೂ ಲವಂಗನೋ ಚಕ್ಕೆನೋ ಶುಂಠಿನೋ ಯಾವುದಾದ್ರೂ ಒಂದು ಹಾಕಿ ಚೆನ್ನಾಗಿ ಕುದಿಸಿ ಬಿಸಿ ನೀರನ್ನು ಕುಡಿಯೋ ಹವ್ಯಾಸ. ಅದಾದಮೇಲೆ ಸ್ವಲ್ಪ ರಾಗಿ ಮಾಲ್ಟು, ಅದಾದಮೇಲೆ ಕಾಫಿ. ಹಾಗೆ ತೆಂಗಿನಕಾಯಿ ಊರಿಂದ ತಂದಿರಲಿಲ್ಲ, ಖಾಲಿಯಾಗಿತ್ತು. ನೂರು ರೂಪಾಯಿಗೆ ನಾಲ್ಕು ಅಂತಂದರು, ತೊಗೊಂಡು ಬಂದಿದ್ದೀನಿ. ನೋಡಿ, ಭಾರತ್ ಅವರು ಭಾರತ್ ಮೂಂಗ್ ದಾಲ್ ಅಂತ ಪಾಲಿಷ್ ಕೊಟ್ಟಿಲ್ಲ, ನೂರ ಏಳು ರೂಪಾಯಿ ನೂರ ಏಳು ರೂಪಾಯಿ ಒಂದು ಸ್ವಲ್ಪನೂ ಪಾಲಿಷ್ ಕೊಟ್ಟಿಲ್ಲ. ಹೆಸರು ಬೇಳೆ ತುಂಬಾ ಚೆನ್ನಾಗಿದೆ, ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಟೊಮೊಟೊ ರೇಟೆಲ್ಲ ತುಂಬ ಜಾಸ್ತಿ ಆಗಿದೆ, ಈರುಳ್ಳಿ ರೇಟು ಜಾಸ್ತಿ ಆಗಿದೆ. ಐವತ್ತು ರೂಪಾಯಿ, ಇದಕ್ಕಿಂತ ಸ್ವಲ್ಪ ಚೆನ್ನಾಗಿರೋ ತಗೋತೀನಿ ಅಂದರೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ. ಈ ಥರದ್ದಾದರೆ ಒಂದು ಮೂವತ್ತು ರೂಪಾಯಿ ಸಿಕ್ಕಿತ್ತು, ಹಾಗಾಗಿ ತೊಗೊಂಡಿದ್ದೀನಿ. ಇದರಲ್ಲೂ ಏನು ಹೋಗಿದೆ ಏನು ಹೋಗಿಲ್ವಾ ಅಂತೆಲ್ಲನೂ ಚೆಕ್ ಮಾಡಿ ಇಟ್ಕೋಬೇಕು. ಇಲ್ಲ ಅಂತಂದರೆ ಒಂದು ಕೊಳ್ತೋದ್ರೆ ಸಾಕು, ನಾಲ್ಕಕ್ಕೆ ಅಂಟಿಸಿರುತ್ತೆ ಆ ರೋಗನ, ಕೊಳೆಯೋ ರೋಗನ. ಹಾಗಾಗಿ ಎಲ್ಲನೂ ನೋಡಿ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಇವತ್ತು ಇಷ್ಟು ದಿನ ಕಾಯ್ತಾ ಇದ್ರಲ್ವ ದೃಷ್ಟಿ ತೆಗೆಯೋದು ಹೇಗೆ ಅಕ್ಕ, ಮಕ್ಕಳಿಗೆ ಆದ್ರೂ ಅಷ್ಟೇ, ದೊಡ್ಡವ್ರಿಗಾದ್ರೂ ಅಷ್ಟೇ, ನಿಮಗಾದ್ರೂ ಅಷ್ಟೇ, ನನಗೆ ನಮಗೆ ನಾವು ತೊಗೊಳ್ಳೋದು ಹೇಗೆ ಅಂತ ಖಂಡಿತ ತೋರಿಸ್ತೀನಿ. ದಿನ ದಿನ ಒಂದೊಂದು ತೋರಿಸ್ಕೊಂಡು ಹೋಗ್ತೀನಿ. ಯಾಕೆಂದರೆ ಒಂದೇ ದಿನಕ್ಕೆ ಎಲ್ಲನೂ ತೋರಿಸಿದ್ರೆ ನಿಮ್ಮ ತಲೆ ಒಳಗಡೆ ಹೋಗೋದು ಇಲ್ಲ. ನಂಬಿಕೆ, ಮೂಢನಂಬಿಕೆ ಅಲ್ಲ, ಖಂಡಿತ ನಂಬಿಕೆ. ಪ್ರಯತ್ನ ಮಾಡಿ ನೋಡಿ, ಖಂಡಿತ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಮೂಢನ ನಂಬಿಕೆ ಇಟ್ಕೊಂಡು ಈ ಥರ ಎಲ್ಲ ಮಾಡ್ತಾರಾ ಅಂತ ಅನ್ನೋದಕ್ಕೆ ಹೋಗಬೇಡಿ. ಇದು ನಂಬಿಕೆ, ನನ್ನ ಅನುಭವದ ಮಾತು, ನನಗೂ ಅನುಭವ ಆಗಿದೆ. ಮೊದಲನೇದಾಗಿ ಒಂದು ವರ್ಷದಿಂದ ಒಂದು ಹುಟ್ಟಿದ ಮಕ್ಕಳಿಂದ ಹಿಡಿದು ಒಂದು ವರ್ಷ ತುಂಬ ಮಕ್ಕಳಿಗೆ ಒಂದು ಕಿವಿ ಮಾತನ್ನೇ ಹೇಳ್ತೀರಿ ಆ ತಾಯಂದಿರಿಗೆ. ಜನಗಳ ಮಧ್ಯದಲ್ಲಿ ಹಾಲನ್ನು ಕುಡಿಸೋದಕ್ಕೆ ಹೋಗಬೇಡಿ. ಏನು ಮೇಡಮ್ ಈಗಂತೀರ, ನಾವೇ ಎಲ್ಲರ ಎದುರು ಹಾಲು ಕುಡಿಸ್ತೀವ ಅಂತ ಅಂತ ಅನ್ಕೋಬೋದು. ಆ ಥರ ಅಲ್ಲ. ಈಗ ಒಂದು ವೇಲನ್ನು ಮರೆ ಮಾಡ್ಕೊಂಡು ನೀವು ಹಾಲು ಕುಡಿಸ್ತಾ ಇರ್ತೀರ, ಎಲ್ಲರ ಕಿವಿನೂ ಒಂದೇ ಥರ ಇರೋದಿಲ್ಲ. ಮಗು ಹಾಲನ್ನು ಗುಟ್ಕಿಸ್ಕೊತಾ ಇರಬೇಕಾದ್ರೆ ಒಂದು ಸೌಂಡ್ ಬರುತ್ತೆ. ಆ ಸೌಂಡು ಎಲ್ಲರ ಕಿವಿನೂ ನೆಟ್ಟಗೆ ಮಾಡುತ್ತೆ. ಹೆಂಗಂದರೆ ಹೆಂಗೆ ಗುಟ್ಕಿಸುತ್ತೆ ನೋಡು ಮಗು, ಹಬ್ಬ ಏನು ಹೆಂಗೆ ಕುಡಿತಾನೆ ಅಂತ ಅಂತ ಅನ್ನೋದು ಬಂದ್ಬಿಡುತ್ತೆ, ದೃಷ್ಟಿಯಾಗುತ್ತೆ ಮಗುಗೆ. ಅವ್ರ ಮಕ್ಕಳು ಹಾಗೆ ಕುಡ್ದಿದ್ರು ಸಹ ಕಂಡವ್ರ ಮಕ್ಕಳಿಗೆ ಆ ಥರ ಭಾವನೆ ಬಂದ್ಬಿಡುತ್ತೆ, ದೃಷ್ಟಿಯಾಗುತ್ತೆ, ವಾಂತಿ ಮಾಡ್ಕೊಳ್ಳುತ್ತೆ ದೃಷ್ಟಿಯಾದಾಗ, ಬೇದಿ ಆಗುತ್ತೆ, ಜ್ವರ ಬರುತ್ತೆ, ಕೈ ಬಿಡೋದಿಲ್ಲ, ಯಾವಾಗಲೂ ಅಳ್ತಾ ಇರುತ್ತೆ. ಆಮೇಲೆ ಮೈಯೆಲ್ಲ ಒಂದು ರೀತಿ ಸ್ಮೆಲ್ ಬರುತ್ತೆ, ಒಂಥರ ಒಂಥರ ಹೇಳ್ತಾರಲ್ಲ, ಒಂಥರ ಒಂದು ಸ್ಮೆಲ್ ಬರುತ್ತೆ. ಅದ್ರ ಜೊತೆಗೆ ನೀವೇನೇನೋ ಮಾಡ್ತೀರಾ, ಔಷಧಿ ಕಷಾಯ ಎಲ್ಲ ಮಾಡ್ತೀರಾ, ವಾಸಿ ಆಗೋದಿಲ್ಲ. ಹಾಗೆ ಯೋಚನೆ ಮಾಡಿ, ಮಗುಗೆ ನಾನು ಎಲ್ಲಿ ಕೂತ್ಕೊಂಡು ಹಾಲು ಕುಡಿಸ್ದೆ, ಯಾವ ರೀತಿ ನಾನು ಮಗುಗೆ ಅನ್ನ ತಿನ್ನಿಸ್ದೆ, ಯಾರಾದರೂ ಬಂದಿದ್ರಾ, ಕಾಲು ತೊಳೆದಿರಾ, ಮಗು ಇರೋ ಮನೆಗೆ ಯಾರೂ ಬರಬಾರ್ದು ಅಂತ ಹೇಳ್ತಾರೆ. ಕಾರಣ ಏನು? ಧೂಳುಗಾಲು ಅಂತ ಹೊರಗಡೆಯಿಂದ ಬಂದಿರ್ತಾರೆ, ಧೂಳುಗಾಲಾಗಿರುತ್ತೆ, ಗಾಳಿ ಗ್ರಹಚಾರಗಳು, ನೆಲದಲ್ಲಿ ಇರ್ತಕ್ಕಂತಹ ಧೂಳು ಕಾಲಲ್ಲಿರುತ್ತೆ. ಆ ಧೂಳಿಂದ ಡೈರೆಕ್ಟಾಗಿ ಮಗು ಇರೋ ಮನೆಗೆ ಅಥವಾ ಮಗುನ ಎತ್ಕೊಂಡಾಗ ಅದರಲ್ಲಿ ಆಗ್ತಕ್ಕಂತಹ ಒಂದು ಕ್ರಿಮಿ ಕೀಟಾಣುಗಳ ವೈರಾಣು ವೈರಾಣುಗಳು ಮಗುವಿನ ದೇಹಕ್ಕೆ ಸೇರಿ ಅದರಿಂದ ಮಗು ಹುಷಾರು ತಪ್ಪುತ್ತೆ. ಹಾಗೇನಂತ ಹೇಳ್ತೀವಿ ದೊಡ್ಡವ್ರು, ಏನು ಹೇಳಿ ಇದಕ್ಕೆ ಏನಂತ ಹೇಳ್ತಾರೆ, ಓ ಧೂಳುಗಾಲಲ್ಲಿ ಬಂದ, ಮುಸ್ಸಂಜೆ ಟೈಮಲ್ಲಿ ಬಂದ, ಕೈ ಬಾಯಿ ತೊಳಿಲಿಲ್ಲ, ಮಗುನ ಎತ್ಕೊಂಡ ತಕ್ಷಣ ಮಗು ದೃಷ್ಟಿ ಆಯಿತು, ಹೊರಗಡೆಯಿಂದ ಬಂದ ತಕ್ಷಣ ಕೈ ಕಾಲು ಮುಖ ತೊಳ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಎದ್ದೋಗಿ ಆಮೇಲೆ ಮಗು ಮಾತಾಡ್ಸು ಅಂತ ಹೇಳಿದೆ, ಹೇಳಿದ ಮಾತು ಕೇಳಲಿಲ್ಲ ಅಂತ ಹೇಳ್ತಾರೆ. ಕಾರಣ ಇಷ್ಟೇ, ಹೊರಗಡೆಯ ಧೂಳು. ನೀವೇ ನೋಡ್ತಿರಲ್ಲ ಎಷ್ಟು ಚಂದವಾಗಿರೋ ಧೂಳು, ಪಾನ್ ಪರಾಗಿಂದ ಹಿಡಿದು ಎಂತೆಂಥ ಕಾಯಿಲೆಗಳು ಬೇಕೋ ಆ ಕಾಯಿಲೆಯಲ್ಲಿರೋ ಧೂಳೆಲ್ಲ ಕಾಲಿಗೆ ಮೆತ್ಕೊಂಡಿರುತ್ತೆ ಅನ್ಬೋದು ಅಲ್ವಾ. ನಾವು ಚ ಚಪ್ಪಲ್ ಹಾಕಿರಲಿ, ಶೂ ಹಾಕಿರಲಿ, ಆ ಕ್ರಿಮಿ ಕೀಟಾಣುಗಳು ಖಂಡಿತವಲ್ಲ ಆ ಧೂಳಲ್ಲಿ ಸಂಯೋಗ ಆಗಿರುತ್ತೆ. ಅದು ಮಗುವಿನ ದೇಹ ಮತ್ತು ಶ್ವಾಸಕೋ ಕೋಶಕ್ಕೆ ಸೇರಿದ್ರೆ ತುಂಬಾ ಎಫೆಕ್ಟ್ ಆಗುತ್ತೆ. ಅದರಿಂದ ಮಾಮೂಲಿ ವಾಂತಿ ಆಗ್ಬೋದು, ಭೇದಿ ಆಗ್ಬೋದು, ಸಾಯುವಂಥ ಸ್ಥಿತಿನೂ ಬರ್ಬೋದು. ಅದಕ್ಕೆ ಹೇಳೋದು. ಹಾಗೆಯೇ ಕಿಟಾರ್ ಅಂತ ಕಿರ್ಚ್ಕೊ ಎದ್ದೇಳೋದು ಅದೆಲ್ಲ ಆಗುತ್ತೆ. ಮಗು ಅನ್ನ ತಿನ್ನೋಕೆ ಬಂದ ಬರೋ ಏಜಲ್ಲಿ ಯಾರ ಎದುರುಗಡೆನೂ ಅನ್ನ ತಿನ್ನಿಸ್ಬಾರ್ದು. ಮಗು ಅಂತೂ ತನ್ನ ತಿನ್ನುತ್ತೆ ಅಂದರೆ ಒಂದೇ ಒಂದು ಎಷ್ಟು ಅಂತೀರ, ಅರ್ಧ ನಿಂಬೆಹಣ್ಣು ಗಾತ್ರ ಅನ್ನ ತಿ ಒಂದು ನಿಂಬೆಹಣ್ಣು ಗಾತ್ರ ಅನ್ನ ತಿನ್ನುತ್ತೆ ಅಂದ್ಕೊಳ್ಳಿ ಪಾಪು. ಅರ್ಧ ನಿಂಬೆಹಣ್ಣು ಗಾತ್ರ ಅನ್ನನ ಕೈಯಲ್ಲಿ ಹಿಡ್ಕೊಂಡು ಬಂದು ತಿನ್ನಿಸಿ, ಬಟ್ಲು ತುಂಬ್ಕೊಂಡು ಬಂದ್ಬಿಡೋದು, ಎಲ್ಲರ ಎದುರುಗಡೆ ಕುತ್ಕೊ ತಿನ್ನಿಸೋದು, ಅದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಇದರಿಂದನೂ ಸಹ ದೃಷ್ಟಿ ಆಗುತ್ತೆ. ಅವತ್ತೊಂದು ದಿವಸದಲ್ಲಿ ನಮ್ಮ ಅಜ್ಜಿ ಎಲ್ಲ ಏನು ಮಾಡ್ತಿದ್ರು ಗೊತ್ತಾ, ಆಡ್ಕೊಂಡು ನಗ್ ನಗ್ಬೋದು ಈ ಮಾತನ್ನು ಕೇಳಿದ್ರೆ, ಪರವಾಗಿಲ್ಲ ನಗಿ. ನಾವೇನಾದ್ರೂ ಮಗುನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತೀವಿ, ನಾವೆಲ್ಲೂ ಹೋಗ್ತಿರಲಿಲ್ಲ. ಮೊ ಪಾಪುಗೆ ಒಂದು ವರ್ಷ ತುಂಬ ತನಕ ಮನೆ ಬಿಟ್ಟು ಎಲ್ಲೂ ಹೋಗ್ತಿರ್ಲಿಲ್ಲ. ಹಾಸ್ಪಿಟಲ್ಗೆ ಮಗುಗೆ ಇಂಜೆಕ್ಷನ್ ಹಾಕಿಸ್ಕೊಂಬರಕ್ಕೆ ಮಾತ್ರ ನನ್ನ ಕರ್ಕೊಂಡು ಹೋಗ್ತಾಯಿದ್ರು. ಪಾಪು ಅಳ್ತಾನೆ, ನೀನು ಇಂಜೆಕ್ಷನ್ ಹಾಕ್ಸೋ ತನಕ ಹಾಲು ಕುಡಿದಿರಾ ಅಳ್ಳೋಕೆ ಶುರು ಮಾಡ್ತಾನೆ ಅಂದ್ಬಿಟ್ಟು. ಆ ಟೈಮಲ್ಲಿ ಪಾಪುಗೆ ಅಲ್ಲಿ ಇಲ್ಲಿ ಹಾಲು ಕುಡಿಸ್ತಾ ಇರಲಿಲ್ಲ. ಫಸ್ಟು ಹೊಟ್ಟೆ ತುಂಬ ಮಗುಗೆ ಹಾಲು ಕುಡಿಸ್ಕೊಂಡ್ಬಿಟ್ಟು ಕರ್ಕೊಂಡು ಹೊಟ್ಟೋಗ್ಬಿಡ್ತಾ ಇದೆ. ಮತ್ತು ಮನೆಗೆ ಬಂದಾಗ ಹೊರಗಡೆ ಕೋಳಿ ಮೊಟ್ಟೆ ದೃಷ್ಟಿ ತೆಗೆಯೋದು, ಆಮೇಲೆ ಕೆಂಪು ನೀರನ್ನು ಆರತಿ ಮಾಡೋದು, ಈ ಥರ ಎಲ್ಲ ಮಾಡಿ ಆದಮೇಲೆ ಮನೆಯೊಳಗಡೆ ಕರ್ಕೊಂಡ ತಕ್ಷಣವೇ ಹಾಲು ಕುಡಿಸ್ತಿರ್ಲಿಲ್ಲ. ಎದೆ ಹಾಲನ್ನು ಒಂದು ಬಟ್ಟೆಗೆ, ಆವಾಗ ಮಣ್ಣಿನ ಗೋಡೆ ಇತ್ತಂತೆ, ಆ ಮಣ್ಣಿನ ಗೋಡೆಗೆ ಎದೆ ಹಾಲನ್ನು ಅಲ್ಲಿ ಸ್ವಲ್ಪ ಒಂದು ಎರಡು ಹನಿಯಷ್ಟು ಕರೆದ್ಬಿಟ್ಟು ಆಮೇಲೆ ಮಗುವಿಗೆ ಆ ಬಟ್ಟೆನ ಒದ್ದೆ ಬಟ್ಟೆ ಮಾಡಿ ಆ ಎದೆನೆಲ್ಲ ಒರೆಸಿ ಆಮೇಲೆ ಮಗುವಿಗೆ ಕುಡಿಸ್ತಾ ಇದ್ರಂತೆ. ಇವಾಗ ಯಾರು ಮಣ್ಣಿನ ಗೋಡೆ ಹುಡ್ಕೊಂಡು ಹೋಗ್ತಾರಲ್ವಾ, ಒಂದು ಬಟ್ಟೆ ತಗೊಳ್ಳಿ, ಬಟ್ಟೆ ತಗೊಂಡು ಒಂದು ಎರಡು ಹನಿಯಷ್ಟು ಎದೆ ಹಾಲನ್ನು ಅದಕ್ಕೆ ನೀಟಾಗಿ ಹೊರಗಡೆ ಹೋಗುವಂಗೆ ಮಾಡಿಬಿಟ್ಟು ಆಮೇಲೆ ಅದನ್ನೆಲ್ಲ ನೀಟಾಗಿ ಎದೆಲ್ಲ ಒರೆಸ್ಕೊಳ್ಳಿ. ಹಾಸ್ಪಿಟಲ್ಗೆ ಹೋಗಿರ್ತೀರ, ಹೊರಗಡೆ ಹೋಗಿರ್ತೀರ, ಆ ಧೂಳೆಲ್ಲ ಏನೇ ನಾವು ಕವರ್ ಮಾಡ್ಕೊಂಡು ಹೋದ್ರು, ಸ್ವೆಟ್ರ್ ಹಾಕ್ಕೊಂಡು, ಶಾಲ್ ಹಾಕ್ಕೊಂಡು, ಕರ್ಚೀಫ್ ಕಟ್ಕೊಂಡು, ಕಿವಿಗತ್ತಿ ಹಾಕೊಂಡು ಹೋದ್ರು ಧೂಳು ಅನ್ನೋದು ಇದ್ದೇ ಇರುತ್ತೆ. ಆ ಮಗುಗೆ ಸೇರಬಾರ್ದು ಅಂದರೆ ಒಂದು ಒದ್ದೆ ಬಟ್ಟೆ ತಗೊಂಡು ನೀಟಾಗಿ ಎದೆಗಳನ್ನು ಒರೆಸಿ ಆಮೇಲೆ ಎದೆಯ ತೊಟ್ಟುಗಳನ್ನೆಲ್ಲ ಒರೆಸಿ ಮಗುಗೆ ಹಾಲನ್ನು ಕುಡಿಸಿ. ಇದೆಲ್ಲ ಆದಮೇಲೆ ರಚ್ಚೆ ತಾಲಿ ಹಾಕಿಸಿ ಮಗುಗೆ. ಬಾಲಗ್ರಹ ಪುಸ್ತಕವನ್ನು ಮನೇಲಿ ಇಟ್ಕೊಳ್ಳಿ. ಮಗು ಇರೋ ಮನೆಗಳಲ್ಲಿ ಮಕ್ಳಿಗೆ ಹದಿನಾರು ವರ್ಷ ತುಂಬ ತನಕನೂ ದಯವಿಟ್ಟು ಬಾಲಗ್ರಹ ಪುಸ್ತಕ ಎಲ್ಲ ಹೆಣ್ಣು ಮಕ್ಕಳು ಗಂಡು ಮಕ್ಳಿಗೂ ಬೇಕಾಗತ್ತೆ, ಆಯಿತಾ? ಅದನ್ನು ಇಟ್ಕೊಳ್ಳಿ. ದಾಸರ ತಾಲಿ ಹಾಕುವಂಥ ಹವ್ಯಾಸ ನಿಮ್ಮ ಮನೆಯಲ್ಲಿ ಒಂದು ಸಂಪ್ರದಾಯ ಇದ್ದರೆ ಖಂಡಿತ ಹಾಕಿಸಿ. ಅದಾಗರ ಜೊತೆಗೆ ಮಡವಾಳ ಶೆಟ್ಟರ ಕೈಯಲ್ಲಿ ಹಂಬು ಕಟ್ಟಿಸ್ತಾರೆ, ಹಾಲು ದುಂಬಂಗೆ ದುಂಬ್ಲಿ ಅಂತಂದ್ಬಿಟ್ಟು ಹುಣ್ಣಿಮೆ ದಿವಸ ಹಂಬನ್ನು ಕಟ್ಟಿಸ್ತಾರೆ. ಆ ಥರ ಹಂಬನ್ನು ಕಟ್ಟಿಸಿ ತಲೆ ಹತ್ರ ಯಾವಾಗಲೂ ಈಚಲು ಪೊರಕೆಯನ್ನು ಇಟ್ಟಿರಿ, ಖಂಡಿತವಾಗ್ಲೂ ಈಚಲು ಪೊರಕೆಯನ್ನು ಇಟ್ಟಿರಿ. ಮಗುವಿನ ಕಾಲಿಗೆ ಕಪ್ಪು ದಾರವನ್ನು ಕಟ್ಟಿ, ಬಾರಿಂದ ಮಾಡಿರ್ತಕ್ಕಂತಹ ಒಂದು ಜಡೆ ಥರ ಹೆಂದಿರ್ತಾರೆ, ಅದಕ್ಕೆ ಕೈಗೆ ಕಾಲಿಗೆ ಕಟ್ಟಿ, ಕೆಂಪು ಬಿಳಿ ಮತ್ತು ಹವಳದಂತಹ ಮಣಿಯನ್ನು ಮಾಡಿ ಕೈಗೆ ಮತ್ತು ಕಾಲಿಗೆ ಕಟ್ತಾರೆ ದಾರದ ರೂಪದಲ್ಲಿ, ಅದನ್ನು ಕಟ್ಟಿ. ಮೀನಿನ ಬಲೆ, ಆ ಬಲೆಯಲ್ಲೂ ಸಹ ಜಡೆ ಥರ ಹೆಣೆದು ಮಕ್ಕಳಿಗೆ ದೃಷ್ಟಿ ಆಗಬಾರ್ದು, ಕಣ್ಣೆಸರು ಕಾಲ್ದೋಳು ಆಗಬಾರ್ದು ಅಂತ ಆ ಥರ ಕೆ ಜಡೆ ಥರ ಹೆಣೆದು ಕೈಗೆ ಕಾಲಿಗೆ ಮಕ್ಕಳಿಗೆ ಕಟ್ತಾರೆ, ದೊಡ್ಡವ್ರಿಗೂ ಕಟ್ತಾರೆ. ಹೆಣ್ಣು ಮಕ್ಕಳು ಕೊನೆಯ ಉಸಿರು ಇರೋವರೆಗೂ ಇದು ಎಲ್ಲನೂ ಹೆಣ್ಣು ಮಕ್ಕಳು ಖಂಡಿತ ಕಟ್ಟಲೇಬೇಕು. ಮಕ್ಕಳಿಗೆ ಅಂತಂತಲ್ಲ, ಹೆಣ್ಣು ಮಕ್ಕಳು ಹುಟ್ಟಿದಾಗಿನಿಂದ ಹಿಡಿದು ಅವ್ರ ಮಣ್ಣಲ್ಲಿ ಮಣ್ಣು ಸೇರೋವರೆಗೂ ಇದನ್ನೆಲ್ಲ ಕಟ್ತಾ ಬನ್ನಿ. ಕಾಲಿಗೆ ಒಂದು ಯಾವುದಾದ್ರೂ ಒಂದನ್ನು ಕಟ್ಟಿ, ಆಯಿತಾ? ಪುಟ್ಟ ಪುಟ್ಟ ಮಕ್ಕಳಿಗೆ ಮಾತ್ರ ಶೃಂಗಾರ ಬಂಗಾರ ಮಾಡೋದಕ್ಕೆ ಹೋಗಬೇಡಿ ಜಾಸ್ತಿ. ಸ್ವಲ್ಪ ಮಗುಗೆ ಒಂದು ವರ್ಷ ತುಂಬ ತನಕ ಅದು ಸಾಧ್ಯವಾದಷ್ಟು ನಿಮ್ಮ ಒಂದು ಅಂಕೆ ಸಂಖ್ಯೆನಲ್ಲೇ ಇರಿ, ಆಯಿತಾ? ನನ್ನ ಮಗು ನನ್ನ ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತು ಅಂತಂದರೆ ಆ ಮಗು ಅವತ್ತು ಹುಷಾರು ತಪ್ತು ಅಂತಲೇ ಲೆಕ್ಕ, ಆಲೋಚನೆ ಮಾಡಿ, ಆಯಿತಾ? ಸಂಜೆ ಆದ ತಕ್ಷಣವೇ ಮಗುನ ತೊಟ್ಲಲ್ಲಿ ಮಲಗಿಸಿದ್ದೀನಿ ಬಿಡು ಇರಲಿ ಅಂದ್ಬಿಟ್ಟು ಮೊಬೈಲ್ ನೋಡ್ತಾ ಕೂತ್ಕೊಳ್ಳೋದು, ಟಿ ವಿ ನೋಡ್ತಾ ಕೂತ್ಕೊಳ್ಳೋದು, ಹೊರಗಡೆ ಯಾರ ಹತ್ರನಾರ ಮಾತಾಡ್ತಾ ಕೂತ್ಕೊಳ್ಳೋದು, ಮಗು ಒಂದನ್ನೇ ತೊಟ್ಲಲ್ಲಿ ಮಲಗಿಸ್ಬಿಟ್ಟು ಆ ಥರ ಮಾಡಬೇಡಿ. ದೊಡ್ಡವರು ಹೇಳ್ತಿದ್ರು, ಮಗುನ ಒಂಟಿ ಬಿಡಬಾರ್ದು, ಗಾಳಿ ಗ್ರಹಚಾರ ಕಣ್ಣೆಸರು ಕಾಲ್ಧೂಳು ಒಳ್ಳೇದು ಕೆಟ್ಟದ್ದೆಲ್ಲ ಬರುತ್ತೆ ಅಂತ. ಯಾವಾಗಲೂ ಮಗು ಪಕ್ಕದಲ್ಲಿ ಯಾರಾದರೂ ವಯಸ್ಸಾಗಿರೋರು ಯಾರು ಒಬ್ರು ಇರ್ತಾನೆ ಇದ್ರು. ಈಗಿನ ಕಾಲದಲ್ಲಿ ಆ ಥರ ಇಲ್ಲ, ನಾವು ಒಬ್ಬೊಬ್ಬರೇ ಒಂಟೊಂಟಿಯಾಗಿದ್ದೀವಿ ಅಂತಂದರೆ ಕೆಲವೊಂದು ರೂಲ್ಸನ್ನ ಫಾಲೋ ಮಾಡಿ. ಪೊರ್ಕೆ ಇಡೋದು, ಬಾರನ್ನು ಕಟ್ಟೋದು, ತೊಟ್ಲುಗೆ ಬಾರನ್ನು ಕಟ್ಟಿ, ಮಗು ಮಲ್ಕೊಳ್ಳೋವಂಥ ತಲೆ ಹತ್ರ ಬಾರ ಬಾರು ಸಣ್ಣ ಬಾರ ಥರ ಜಡೆ ಥರ ಎಂದಿರ್ತಾರೆ ನೋಡಿ, ಆ ಥರದಲ್ಲಿ ಬಾರನ್ನು ಒಂದು ತಲೆ ಹತ್ರ ಇಡಿ, ಕಾಲ ಹತ್ರ ಇಡಿ. ಸಂಜೆ ಆದ ತಕ್ಷಣ ದೀಪವನ್ನು ಹಚ್ಚಿ, ಎಳ್ಳೆ ಅರಳೆಣ್ಣೆ ದೀಪವನ್ನೇ ಹಾಕಬೇಕು. ದೇವ್ರ ಮುಂದೆ ದೀಪ ಹಚ್ಚಿರ್ತೀವಲ್ಲ, ಆ ಥರದ್ದು ಒಂದು ದೀಪ ಇಟ್ಕೊಂಬಿಡಿ, ಮಣ್ಣಿನ ದೀಪನೋ ಏನೋ ಒಂದು ಒಂದೆರಡು ಹನಿ ನೀ ಆ ಎಣ್ಣೆ ಹಾಕ್ಬಿಟ್ಟು ಮಗು ಕೂತಿರುತ್ತಲ್ಲ ಆವಾಗ ಅಂಡಗಾವಲು ಮಂಡಗಾವಲು ಜ್ಯೋತಮ್ಮ ಜಗುನ್ ಜ್ಯೋತಿ ನನ್ನ ಮಗು ನೀನೇ ಕಾವಲು ಅಂತ ಮಗುಗೆ ದೃಷ್ಟಿಯನ್ನು ತೆಗೀರಿ, ಡೈಲಿ ದೃಷ್ಟಿ ತೆಗೀರಿ. ಜೊತೆಗೆ ನಿಮ್ಮ ಜಡೆ ಕೂದಲಿನಿಂದ ತಲೆಯ ಕೂದಲು ತುದಿ ಇರುತ್ತಲ್ವ, ಅದರಿಂದ ದೃಷ್ಟಿ ತೆಗೀರಿ. ವಯಸ್ಸಾಗಿರೋರ ಕೈಯಲ್ಲಿ ಸೆರಗಿಂದ ದೃಷ್ಟಿ ತೆಗೆಸಿ, ಆಯಿತಾ? ಇದರಿಂದ ತುಂಬಾ ಒಳ್ಳೆಯದು. ಇನ್ನು ದೃಷ್ಟಿ ತೆಗ ಯಾರ ಕೈಲಿ ತೆಗೆಸ್ಬೋದು? ಎತ್ತು ತಾಯಿ ತೆಗಿಬೋದಾ ಅಂತಂತಂದರೆ ಎತ್ತು ತಾಯಿಗಿನ್ನ ಅಜ್ಜಿದಿರ ಕೈಲಿ ತೆಗೆಸಿ. ಇಲ್ಲ ಅಂತಂದರೆ ತುಂಬ ವಯಸ್ಸಾಗಿರೋರು, ಗಂಡ ಇಲ್ಲದೇ ಇರೋಂಥವ್ರು, ಇಂಥವ್ರ ಕೈಯಲ್ಲಿ ಕ ತೆಗೆಸಿ, ತುಂಬಾ ಬೇಗ ಮಗುಗೆ ಹಿಡಿಯುತ್ತೆ, ಆಯಿತಾ? ಯಾವುದೇ ದೃಷ್ಟಿ ಆಗಿರ್ಬೋದು ಖಂಡಿತ ಬೇಗ ಹಿಡಿಯುತ್ತೆ. ಗಂಡ ಇಲ್ಲದವರು ಅಂತಾರೆ ಯಾಕೆ ಬೆರಳು ಮಾಡಿ ತೋರಿಸ್ತಿದ್ದೀನಿ ಅಂತಂದರೆ ಇಲ್ಲೇ ಇರೋದೇ ಉಂಟಂತಲ್ವ, ನಾನು ಹಾಡ್ಕೊಳ್ಳೋದು ಏನಿಲ್ಲ. ಕೆಲವರು ಇದೇನು ಹಾಡ್ಕೋತಿದ್ದೀರಾ ಅಂತ ಕಮೆಂಟ್ ಹಾಕ್ಬೋದು, ನಾನು ಫಸ್ಟೇ ಹೇಳ್ತೀನಿ ಇಲ್ಲೇ ಇರೋದೇ ಉಂಟು, ಇದ್ದಾರೆ ಅಂತ ನಾವೇನು ಹೇಳೋಕ್ಕಾಗುತ್ತೆ? ಇಲ್ಲಿದ್ದವ್ರ ಕೈಲಿ ತೆಗ್ಸೋದೇ ಒಳ್ಳೇದು ಅಂತ ಹೇಳ್ತಿದ್ದೀನಿ ಅಷ್ಟೇ ಅಪ್ಪ. ಏನಾರು ಮನಸ್ಸು ನೋವಾಗಿದ್ರೆ ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಅಂಥವ್ರ ಕೈಲಿ ತೆಗ್ಸಿ, ಆಯಿತಾ? ಯಾವಾಗ ತೆಗೆಯೋದು ದೃಷ್ಟಿನ? ಬೆಳಗ್ಗೆ ಹೊತ್ತಿಗಿಂತ ರಾತ್ ಸಂಜೆ ಹೊತ್ತು, ಸಂಜೆ ಆರೂವರೆ ಮೇಲೆ ಏಳೂವರೆ ಒಳಗಡೆ ತೆಗೆಸಿ ದೃಷ್ಟಿನ. ಜೊತೆಗೆ ದೃಷ್ಟಿಯನ್ನು ತೆಗೆದ ಮೇಲೆ ತೆಗೆಯೋ ದಿನ ಮಂಗಳವಾರ ಮತ್ತು ಶುಕ್ರವಾರ. ಈ ಕೆಲವೊಂದು ರತ್ನೀರುಗಳು, ಯಾಯಿ ಸೊಪ್ಪಿನ ಬಲಿ, ಸಗಣಿ ಬಲಿಗಳೆಲ್ಲ ಹಾಕ್ತೀವಲ್ಲ, ಇದನ್ನು ಮೊಟ್ಟೆಯಿಂದ ದೃಷ್ಟಿ ತೆಗೆದು ಅವನ್ನೆಲ್ಲ ಮಂಗಳವಾರ ಶುಕ್ರವಾರ ತೆಗೆಸಿ. ನಾನು ಹೇಳ್ತಾ ಇರೋದು ಹದಿನೈದು ಹತ್ತು ಒಂದು ವರ್ಷದ ಒಳಗಡೆ ಮಕ್ಕಳಿಗೆ ನಾನು ಹೇಳ್ತಾ ಇರೋದು. ಆಮೇಲೆ ಪ್ರತಿದಿನವೂ ತೆಗೆಸಿ ಅಂತ ನಾನಾಗಲೇ ದೀಪ, ತಲೆ ಕೂದಲು, ಸೆರಗು, ಪೊರಕೆ, ಆಮೇಲೆ ರತ್ನೀರು ಮಾಡೋದು, ಇದೆಲ್ಲ ಮಗು ಆಚೆ ಹೋಗಿ ಬಂದಾಗ ಮಾಡಿದಾಗ ಇದೆಲ್ಲ ಇದ್ದೇ ಇರುತ್ತೆ ಪ್ರತಿದಿನವೂ. ತುಂಬ ಹುಷಾರು ತಪ್ತಾ ಇದೆ ಮಗು, ನಾನು ಏನು ಮಾಡಲಿ, ಇವತ್ತು ಮಂಗಳವಾರ ಅಲ್ಲ ಶುಕ್ರವಾರ ಅಲ್ಲ, ನಾನೇನು ಮಾಡಲಿ, ಪರವಾಗಿಲ್ಲ ತೆಗೀರಿ. ಮಗು ಹುಷಾರು ತಪ್ಪಿದೆಯಾ, ಮಂಗಳವಾರ ಶುಕ್ರವಾರ ಅಂತಲೇ ಕಾಯ್ಕೊ ಕೂತ್ಕೋಬೇಡಿ. ನಾನು ಹೇಳೋದು ಹೇಳಿದೆ ಅಷ್ಟೇ. ನಿಮ್ಮ ಮಗು ಚೆನ್ನಾಗಿದೆಯಾ, ಮಂಗಳವಾರ ಬಂತ ಅಮಾವಾಸ್ಯೆ ಬಂತ ತೆಗೆದುಬಿಡಿ.
ಅಥವಾ ಅಮಾವಾಸ್ಯೆ ಬಂತ ತೆಗೀರಿ, ಮಂಗಳವಾರ ಬಂತ ತೆಗೀರಿ, ಅವು ಚೆನ್ನಾಗಿದೆ ಪಾಪು ಪರವಾಗಿಲ್ಲ ತೆಗೀರಿ ಒಂದು ದೃಷ್ಟಿನ. ದೃಷ್ಟಿ ತೆಗೆದ್ರೆ ಎಂಥದ ಬೆನ್ನಿಂದ ಇರೋದೆಲ್ಲ ಮುಂದೆ ಬರೋಕ್ಕೂ ಮುಂಚೆ ನಾವು ಒಡೆದು ಓಡಿಸ್ಬೋದಲ್ವಾ? ಆ ಕಾರಣಕ್ಕೆ ಹೇಳ್ತಾ ಇರೋದು. ಅದರಲ್ಲೂ ಅಮಾವಾಸ್ಯೆ ದಿನ ತಪ್ಪದಿರ ಮನೆ ಮಂದಿಯೆಲ್ಲ ದೃಷ್ಟಿ ತಗೊಳ್ಳಿ, ನೀವುಗಳು ದೃಷ್ಟಿ ತೆಗೀರಿ. ಕಂಡವ್ರಿಗೆಲ್ಲ ದೃಷ್ಟಿ ತೆಗೆದ್ಬಿಟ್ಟು ನಾವು ದೃಷ್ಟಿ ತೆಗೆದಿದ್ರೆ ಒಳ್ಳೇದಲ್ಲ, ಆಯಿತಾ? ಒಂದರಿಂದ ನಾನು ಆಗಲೇ ಹೇಳಿದ್ನಲ್ಲ, ಹಾಲು ಕುಡಿಯೋ ಮಕ್ಕಳಿಗೆಲ್ಲ ಹೇಳಿದ್ದೀನಿ, ಜೊತೆಗೆ ಅನ್ನ ತಿನ್ನಿಸೋ ಮಕ್ಳಿಗೂ ಹೇಳಿದ್ದೀನಿ. ಮತ್ತು ಹತ್ತು ವರ್ಷದ ತನಕನೂ ಈ ಥರ ನಾನು ಹೇಳಿರೋವಂಥ ದೃಷ್ಟಿಗಳನ್ನು ನೀವು ತೆಗೀಬೋದು. ಇದರ ಜೊತೆಗೆ ಮಂಗಳವಾರ ಶುಕ್ರವಾರ ಸ್ವಲ್ಪ ಮಗು ಹಾಲು ತಿನ್ನೋ ಆ ಅನ್ನ ತಿನ್ನೋ ಹಂಗಾಯಿತು, ಎದ್ದು ಓಡಾಡೋ ಹಂಗಾಯಿತು. ಆವಾಗ ನಾವು ಏನು ಮಾಡ್ತೀವಿ, ಮಗು ಹೇಳುತ್ತೆ ಬೀಳುತ್ತೆ, ನಾವೇನು ಮಾಡೋದು ಅಂತ ಟೈಮಲ್ಲಿ ಅಂತಂದಾಗೆ ಜೊತೇಲಿ ಇರಬೇಕು. ನಾನು ಎಷ್ಟು ಜನ ನೋಡಿದ್ದೀನಿ, ಮಗು ಪಾಡು ಮಗು ಹೋಯ್ತಾ ಇರುತ್ತೆ, ಕಿವಿಗೊಂದು ಮಗು ಮೊಬೈಲ್ ಸಿಗಿಸ್ಕೊಂಡು ಅವ್ರ ಪಾಡಿಗೆ ಎಡ್ದ ಕೈಲಿ ಮಗು ಬೆರಳು ಇಟ್ಕೊಂಡು ಎಳ್ಕೊಂಡು ಹೋಯ್ತಾ ಇರ್ತಾರೆ. ನಾಯಿ ಮರಿ ಎಳ್ಕೊ ಹೋಗಲ್ವಾ? ಈಗೆಲ್ಲ ಬಟ್ಟೆ ತುಂಬಿರೋ ಸೂಟ್ಕೇಸ್ ಎಳ್ಕೊಂಡು ಹೋಯ್ತಾರೆ ನೋಡಿ, ಹಂಗೆ ಎಳ್ಕೊಂಡು ಹೋಯ್ತಾ ಇರ್ತಾರೆ. ನಾನು ಏನಪ್ಪ ದೇವರೇ ಭಗವಂತ ಇಂಥ ಕಾಲ ಬಂದ್ಬಿಡ್ತಲ್ಲ, ಇವಾಗ ಮೊಬೈಲೇ ಹೆಚ್ಚಾಗೋಯ್ತು ಶಿವನೇ ಪರಶಿವ ಅಂತಂದರೆ ಆ ಮಗುನ ಎತ್ಕೊಂಡು ಆ ಮಗು ಅಮ್ಮ ಅದೇನು, ಅಮ್ಮ ಇದೇನು, ಅಮ್ಮ ಅದು ಯಾಕೆ, ಅದು ಯಾಕೆ ಬಂತು, ಇದು ಯಾಕೆ ಹೋಯ್ತು, ಆ ತೊದಲು ಮಾತುಗಳು, ಆಡೋ ಕೇಳೋ ಪ್ರಶ್ನೆಗಳನ್ನು ಆ ಕಿವಿ ಕೊಟ್ಟು ಕೇಳ್ತಾ ಇರಬೇಕಾದ್ರೆ ಒಂದು ಏಜ್ ಅಂತ ಬಂದಾಗ ಖಂಡಿತ ಅದೆಲ್ಲ ಮೆಮೊರಿ ನಿಮಗೆ. ಈಗಂದರೆ ನೀವು ನಿಮ್ಗೆ ಅನ್ನಿಸ್ಬೋದು ಈಗ, ಆದರೆ ನಿಮ್ಮ ನೆನಪು ಅಂತ ಅನ್ನೋದು ಆ ಮಗು ಮೇಲೆ ಗಮನ ಕೊಟ್ಟಾಗ ಮಾತ್ರ ಇರುತ್ತೆ. ಇಲ್ಲಾಂದರೆ ಖಂಡಿತವಾಗ್ಲೂ ಅಯ್ಯೋ ನನಗೇನೋ ನೆನಪು. ಈಗ ಎಷ್ಟೋ ಜನ ನಾನು ಕೇಳಿರ್ತೀನಿ, ಒಂದು ಹತ್ತು ವರ್ಷದ ಹಿಂದೆ ಹಿಂದಿನವ್ರು ಕೇಳಿರ್ತೀನಿ, ಏನಿದೆ ನಿಮ್ಮ ಮಗುನ ಮೆ ಮೆಮೊರಿ ಅಂದರೆ, ಏ ಏನಪ್ಪ ನಂದೇನಿಲ್ಲಪ್ಪ, ಆಫೀಸ್ಗೆ ಹೋಗ್ತಿದ್ದೆ ಬರ್ತಿದ್ದೆ, ಇಲ್ಲ ನಾನು ಮನೇಲೇ ಇರ್ತಿದ್ದೆ, ಏ ಟಿ ವಿ ನೋಡ್ಕೊತಿದ್ದೆ, ಮಗು ಟಿ ವಿ ಹಾಕ್ಬಿಟ್ಟು ನನ್ನ ಪಾಡಿಗೆ ನನ್ನ ಮಗುನ ಉಳ್ಳಾಕ್ಬಿಟ್ಟು ನನ್ನ ಪಾಡಿನ ಕೆಲಸ ಮಾಡ್ಕೊತಿದ್ದೆ, ಮಗ ಟಿ ವಿ ನೋಡ್ಕೊತಾ ಇತ್ತು, ಅದ್ರ ಪಾಡಿಗೆ ಅದು ಆಡ್ತಾ ಇತ್ತು, ಅಳತಿರ್ಲಿಲ್ಲ, ಏನು ಇರ್ತಿಲ್ಲಪ್ಪ, ಹೊಟ್ಟೆ ತುಂಬ ಹಾಲು ಕುಡಿಸ್ತಿದ್ದೆ. ನೀನು ಆ ಮಗು ಕಕ್ಕನಾದರೂ ಸರಿ ಯಾವ ಕಲರ್ ಹೋಗಿದೆ ಅಂತ ಗೊತ್ತಾಗುತ್ತಾ? ಹ್ಞೂ ಹ್ಞೂ ನಮ್ಮ ಪ್ರಣಯ ಗೊತ್ತಾಗಲ್ಲ. ಕಾರಣ ಏನು, ಇವಾಗೆಲ್ಲ ಬಂದ್ಬಿಟ್ಟಿದೆಯಲ್ಲಪ್ಪ ಡೈಪರ್ ಹಾಕೋದು, ಅದರಿಂದ. ಅವಾಗ ಕಚ್ಚೆ ಕಟ್ತಾಯಿದ್ವಿ. ನಾನು ನನ್ನ ಮಗುಗೆ ಕಚ್ಚನೆ ಇವತ್ತಿಗೂ ನಾನು ನನ್ನ ನನ್ನ ಗೊತ್ತಿರೋರಿಗೆಲ್ಲ ನಾವು ಅದನ್ನೇ ಹೇಳೋದು, ನಮ್ಮ ಹಳ್ಳೀಲಿ ಇವತ್ತಿಗೂ ಕಚ್ಚನೆ ಕಟ್ಟೋದು. ಹೊರಗಡೆ ಹೋದಾಗ ಮದುವೆಗಳು, ಹಾಸ್ಪಿಟಲ್ಲು, ಹೊರಗಡೆ ಹೋಗೋವಂಥ ಸಂದರ್ಭ ಬಂದಾಗ ಡೈಪರ್ ಮಾತ್ರ ಹಾಕೋದು, ಆಯಿತಾ? ಅಂಥ ಸ್ಥಿತಿಗಳಲ್ಲಿ ಅದನ್ನು ಮಾತ್ರ ಹಾಕ್ತಾಯಿದ್ವಿ. ಆ ಮಗು ಕಕ್ಕ ಕಲರ್ ಯಾವ ಕಲರ್ ಇದೆ, ಮಗು ಲೋಳೆ ಥರ ಹೋಗ್ತಾ ಇದೆಯಾ, ಗಟ್ಟಿ ಥರ ಹೋಗ್ತಾ ಇದೆಯಾ, ಮಗು ಉಚ್ಚೆ ಮಾಡ್ಬೇಕಾದ್ರೆ ಮುಕ್ಕರ್ಕೊಂಡು ಉಚ್ಚೆ ಹೋಗುತ್ತಾ, ಉಚ್ಚೆ ನೀಟಾಗಿ ಬರಲ್ವಾ, ಉಚ್ಚೆ ಉಯ್ಯೋ ಜಾಗದಲ್ಲಿ ಏನಾದರೂ ಏನಾದರೂ ಕಟ್ಕೊಂಡಂಗೆ ವೈಟ್ ವೈಟ್ಗೆ ಏನಾದರೂ ಇದೆಯಾ, ಆ ಜಾಗದಲ್ಲಿ ಏನಾದರೂ ಸುಲ್ತ್ಕೊಂಡು ಗಾಯ ಆಗಿದೆಯಾ, ಕಕ್ಕ ಮಾಡೋ ಜಾಗದಲ್ಲಿ ಏನಾದ್ರು ಗಾಯ ಆಗಿದೆಯಾ, ನೀರಿನಂಶ ತೊಡೆ ಸಂಧಿಗಳಲ್ಲಿ ಮಗುವಿಗೆ ಮೈ ಕಟ್ಟುವಾಗ ತೊಡೆ ಸಂಧಿಗಳಲ್ಲೆಲ್ಲ ನೀರಿನಂಶ ಸೇರಿಕೊಂಡು ಸುಲ್ತ್ಕೊಂಡಂಗೆ ಆಗ್ಬಿಡುತ್ತೆ, ಅಲ್ಲೇನಾದ್ರು ಗಾಯ ಆಗಿದೆಯಾ, ಆ ಮಗುಗೆ ಪೌಡ್ರು ಅಂಥ ಜಾಗದಲ್ಲೆಲ್ಲ ಸ್ವಲ್ಪ ಪೌಡ್ರು ಜಾಸ್ತಿ ಆಗಿದ್ರೆ ಗಾಯ ಆಗೋದಿಲ್ಲ, ನೀರಿನಂಶ ನಿಲ್ಲೋದಿಲ್ಲ. ಪದೇ ಪದೇ ಮಕ್ಕಳು ಕಕ್ಕ ಮಾಡ್ಕೊಳ್ತಾ ಇರ್ತವೆ, ಉಚ್ಚಿ ಮಾಡ್ತಾ ಇರ್ತವೆ. ಯಾರ ಕೈಲಾಗುತ್ತೆ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ? ಏ ಒಂದೇ ಸರಿ ತಗೊಬಂದ್ಬಿಡು, ಯಾವುದೋ ಒಂದು ಹಾಕ್ಬಿಡು ಅಂದ್ಬಿಟ್ಟು ಹಾಕ್ಬಿಡೋದಲ್ಲ, ಸುಲ್ತ್ಕೊಳ್ಳುತ್ತೆ ಮಕ್ಕಳು, ಏಳಿಗೆ ಆಗೋದಿಲ್ಲ.
ಯಾಕೆಂದರೆ ಆರೋಗ್ಯದ ಮೇಲೆ ಇವತ್ತೇನೋ ಓಕೆ, ಮುಂದೆ ಹೋಗ್ತಾ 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 ಎಷ್ಟೋ ಥರ ಕಾಯಿಲೆಗಳಿಗೆ ದಾರಿ ಮಾಡಿಕೊಟ್ಟಂಗಾಗುತ್ತೆ. ಅಯ್ಯೋ ಇನ್ನೂ ಓಬಿರಾಯನ ಕಾಲದಲ್ಲಿ ಇದ್ದೀರಾ ಅಂತ ಅನ್ಬೋದು. ನಿಮಗೆ ನಿಮ್ಮದೇ ಜೀವನ, ನಿಮ್ಮದೇ ಬದುಕು, ನನ್ನ ಗಂಡ, ನನ್ನ ಮಗ್ ಮಕ್ಕಳು, ನನ್ನ ಮಕ್ಕಳು ಪ್ರತಿಯೊಂದು ಒಂದು ಆಟ ಓಟ ಮಾತು, ಆ ತೊದಲು ನುಡಿಗಳು, ಅವ್ರ ಹೆಜ್ಜೆ ನಡೆಯೋದು, ಹೊಸ್ಲು ದಾಟೋದು, ಅದನ್ನೆಲ್ಲ ನಾನು ನನ್ನ ಮೆಮೊರಿಯಾಗಿ ನಾವು ಇಟ್ಕೋಬೇಕು ಅಂದರೆ ಮೊಬೈಲಲ್ಲ, ನಮ್ಮ ಮನಸ್ಸಲ್ಲಿ ಇಟ್ಕೋಬೇಕು. ಇಟ್ಕೋಬೇಕು ಅಂದರೆ ಖಂಡಿತ ಎಲ್ಲ ಆಲೋಚನೆಯನ್ನು ಬಿಟ್ಟಾಕಬೇಕು. ನಾನಾಯಿತು, ನನ್ನ ಮನೆ ಕೆಲಸ ಆಯಿತು, ನನ್ನ ಮಗು ಆಯಿತು, ನನ್ನ ಗಂಡ ಆಯಿತು, ನಾನು ಆಫೀಸ್ಗೆ ಹೋದ್ವಾ ಬಂದ್ವಾ ಅಷ್ಟೇ. ಅದನ್ನು ಬಿಟ್ಟು ಮೊಬೈಲಲ್ಲಿ, ಟಿ ವಿನಲ್ಲಿ ಬೇರೆಯವ್ರ ಜೊತೆ ತುಂಬ ಸಮಯವನ್ನು ಕಳೆದಾಗ ಇದ್ಯಾವುದು ಮೆಮೊರಿಗಳು ನಿಮಗೆ ಖಂಡಿತ ಸಿಗೋದಿಲ್ಲ. ನಾನು ಇವತ್ತಿಗೂ ನನ್ನ ಮಗ ಹೀಗೆ ಕೂತ್ಕೊಳ್ತಿದ್ದ, ಹೀಗೆ ನಿಂತ್ಕೊಳ್ತಿದ್ದ, ನನ್ನ ಮಗನಿಗೆ ಇದನ್ನೇ ತಿನ್ನಿಸ್ತಾ ಇದ್ದೆ, ಇದೇ ಬಟ್ಟೆ ಹಾಕಿದ ನನ್ನ ಮಗನಿಗೆ, ಇಷ್ಟನೇ ವಯಸ್ಸಿನಲ್ಲಿ ನಾನು ಇದೇ ಬಟ್ಟೆ ತಂದಿದ್ದೆ, ನನ್ನ ಮಗನಿಗೆ ನಾನು ಒಂದು ವರ್ಷ ತುಂಬ ತನಕ ಹೊಸ ಬಟ್ಟೆನ ಹಾಕಿಲ್ಲ, ಹಳೆ ಬಟ್ಟೆನೇ ಹಾಕಿರೋದು. ಕಾರಣ ಅಜ್ಜಿ ಹಾಕಿಸ್ತಿರಲಿಲ್ಲ. ನಾನು ಇತ್ತೀಚೆಗೆ ಓದ ಓದಿರೋ ಪ್ರಕಾರ ಹೊಸ ಬಟ್ಟೆಗಳಲ್ಲಿ ತುಂಬ ಕೆಮಿಕಲ್ ಇರುತ್ತೆ, ಅಥವಾ ವಾಸಿ ಆಗದೇ ಇರತಕ್ಕಂತಹ ಕಾಯಿಲೆಗಳು ಮಗುಗೆ ಬರುತ್ತೆ ಅನ್ನೋ ಕಾರಣಕ್ಕೆ ಹಳೆ ಬಟ್ಟೆಗಳನ್ನು ಹಾಕ್ತಿದ್ರು ಅಂತ ಹೇಳ್ತೀನಿ. ಬನ್ನಿ, ಇವತ್ತೊಂದು ದೃಷ್ಟಿ ನಾನು ಹೇಳ್ತಾ ಇದ್ರೆ ತುಂಬಾ ಹೇಳ್ಕೊಂಡು ಹೋಗ್ತಾನೇ ಇರ್ತೀನಿ. ನನ್ನ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ ಇದ್ರ ಬಗ್ಗೆ. ದೃಷ್ಟಿ ತೆಗೆಯೋದಕ್ಕೆ ಕಂಚಿನ ತಟ್ಟೆ, ಹಿತ್ತಾಳೆ ಅಲ್ಲ, ತಾಮ್ರ ಅಲ್ಲ, ಕಂಚಿನ ತಟ್ಟೆ ನೋಡ್ತಾ ಇದ್ದೀರಾ. ಕಂಚಿನ ತಟ್ಟೆ ಇಲ್ಲದಿರೋ ಪರವಾಗಿಲ್ಲ, ಸ್ಟೀಲ್ ತಟ್ಟೆಲೇ ತೆಗೀರಿ, ತೊಂದರೆ ಏನಿಲ್ಲ. ನಮ್ಮ ಮನೇಲಿ ಇತ್ತು, ಅದಕ್ಕೆ ನಾನು ತೋರಿಸ್ದೆ. ಈ ತಟ್ಟೆನ ಕೆಳಗಡೆ ಇಟ್ಬಿಟ್ರೆ ಎರಡು ಭಾಗ ಆಗಿಬಿಡುತ್ತೆ, ಅಷ್ಟು ಜೋಪಾನ ನೋಡ್ಕೋಬೇಕು ಈ ತಟ್ಟೆನ. ಹಾಗೆಯೇ ನಾನು ಅರಿಶಿನ ತೊಗೊಂಡಿದ್ದೀನಿ, ಸುಣ್ಣವನ್ನು ತೆಗೆದುಕೊಂಡಿದ್ದೀನಿ. ಮುಸ್ಸಂಜೆ ಟೈಮಲ್ಲಿ ಸುಣ್ಣನ ಸುಣ್ಣ ಅಂತ ಕರಿಬಾರ್ದು ಅಂತ ಹೇಳ್ತಾರೆ, ಓಕೆನಾ. ನಿಮ್ಮನೇಲಿ ಏನಾದರೂ ಇದೇ ಥರ ಕೊಳ್ದಪ್ಲೆ ಇಂದ್ರೆ ಸ್ವಲ್ಪ ದೊಡ್ಡದಾಗಿ ಅಗಲವಾಗಿದ್ರೂ ಪರವಾಗಿಲ್ಲ, ತಾಮ್ರದ್ದು ಹಿತ್ತಾಳೆದು ಇದ್ರೆ ಇನ್ನೂ ಒಳ್ಳೆಯದು. ಅಲ್ಯೂಮಿನಿಯಮ್ಮಲ್ಲಿ ಮಾತ್ರ ಹಾಕಬೇಡಿ, ಸ್ಟೀಲ್ ಆದರೂ ಪರವಾಗಿಲ್ಲ. ಈ ಥರ ನೋಡಿ, ಈ ಥರ ಆದರೆ ಸಾಕು. ನೀಟಾಗಿ ಎಲ್ಲನೂ ಸ್ವಲ್ಪ ನೀರಿಲ್ದಿರೋ ಒರೆಸ್ಕೊಂಡಿದ್ದೀನಿ. ಒಂದು ನ್ಯೂಸ್ ಪೇಪರ್ ತೊಗೊಂಡಿದ್ದೀನಿ. ಹ್ಞೂ ಇದೇನು ಹೊಸ ಥರ ಅಂತೀರಾ? ಹೌದು, ಈ ಥರನೂ ಮಾಡ್ತಾರೆ, ಆಯ್ತಲ್ಲ. ಬೇಗನೆ ತಕ್ಷಣವೇ ಬೇಗನೆ ಆಗಬೇಕು ಅಂತಂದರೆ ಇದು ಮಗು ಅಳ್ತಾ ಇದೆ, ದೃಷ್ಟಿಯಾಗಿದೆ, ಬೇಗ ಒಂದು ದೃಷ್ಟಿ ತೆಗೆದಾಕಬೇಕು ಈ ಥರ ಮಾಡಿ. ಒಂದು ಮ್ಯಾಚ್ ಬಾಕ್ಸು, ಹಾಗೆ ಕೈಯಲ್ಲಿ ಹಿಡ್ಕೊಳ್ಳೋಕ್ಕೋಸ್ಕರ ಒಂದು ಬಟ್ಟೆ ತೊಗೊಂಡಿದ್ದೀನಿ, ಒಂದು ಚೊಂಬು ನೀರು ತೊಗೊಂಡಿದ್ದೀನಿ. ಇದರ ಜೊತೆಗೆ ಹೇಗಪ್ಪ ದೃಷ್ಟಿ ತೆಗಿತಾರೆ ಇವರು ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ, ಅದಕ್ಕೂ ಮಾಸ್ಟರ್ ಮೈಂಡ್ ಇದೆ. ಏನಂದರೆ ನಮ್ಮ ಕಷ್ಟಕ್ಕೆ ಹಾಕ್ತಾರೆ ಒಬ್ಬರು, ನಂದ ಗೋಕುಲ ಬೆಣ್ಣೆ ಕೃಷ್ಣ ಅವರು ಬಂದಿದ್ದಾರೆ, ಅವ್ರಿಗೆ ದೃಷ್ಟಿ ತೆಗೆದುಬಿಡ್ತೀನಿ ಇವತ್ತು, ಓಕೆನಾ. ಒಂದು ಚೊಂಬು ನೀರನ್ನು, ಒಂದು ಅರ್ಧ ಭಾಗದಷ್ಟು, ತಟ್ಟೆಗೆ ಅರ್ಧ ಭಾಗದಷ್ಟು ನೀರನ್ನು ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಅರ್ಧ ಭಾಗದಷ್ಟು ಇಲ್ಲ ಮುಕ್ಕಾಲು ಭಾಗ, ಒಟ್ಟಿನಲ್ಲಿ ತಟ್ಟೆ ಎತ್ಕೊಂಡು ಹೋಗ್ಬೇಕಾದ್ರೆ ಚೆಲ್ಲಬಾರ್ದು ಯಾವುದೇ ಕಾರಣಕ್ಕೂ, ಆ ಥರ ನೀರನ್ನು ಹಾಕ್ಕೊಳ್ಳಿ.
ಅದೆಲ್ಲ ಹಾಕೊಂಡ್ಮೇಲೆ ನೋಡ್ತಾ ಇದ್ದೀರಾ, ಒಂದು ಗ್ಲಾಸ್ನಲ್ಲಿ ನೀರು ಇಟ್ಕೊಂಡಿದ್ದೀನಿ, ಯಾಕೆ ಅಂತಲೂ ಹೇಳ್ತೀನಿ. ಈಗ ಸ್ವಲ್ಪ ಸುಣ್ಣ, ಇದಕ್ಕೆ ಕುಂಕುಮ ಏನೂ ಸೇರಿಸೋ ಹಾಗಿಲ್ಲ, ಅರಿಶಿಣ ಸುಣ್ಣ ಬಿಟ್ಟು ಬೇರೆನೇ ಏನೂ ಹಾಕೋ ಹಾಗಿಲ್ಲ. ಸ್ವಲ್ಪ ಅರಿಶಿಣ ಹಾಕ್ತೀನಿ, ಸ್ವಲ್ಪ ಸುಣ್ಣವನ್ನು ಹಾಕ್ತೀನಿ. ಸುಣ್ಣನ ಯಾವಾಗಲೂ ಮಕ್ಕಳಿರೋ ಮನೆಯಲ್ಲಿ ಸುಣ್ಣ ತಂದಿಟ್ಕೊಳ್ಳಿ, ರತ್ನೀರು ಮಾಡೋದಕ್ಕೆ ಎಲ್ಲದಕ್ಕೂ ಬೇಕಾಗುತ್ತೆ. ಏನು ಸ್ವಲ್ಪ ನೀರು ಹಾಕ್ಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ವರ್ಷಾನುಗಟ್ಲೆ ಹತ್ತು ವರ್ಷ ಆದರೂ ಇರುತ್ತೆ ಅದ್ರ ಪಡ್ಗೊಂದು. ನೀರು ಡ್ರೈ ಆಗದಿರೋ ಹಾಗೆ ನೋಡ್ಕೊಳ್ಳಿ ಅಷ್ಟೇ, ಆಯಿತಾ? ಯಾವಾಗಲೂ ಇದ್ದರೆ ತುಂಬಾ ಒಳ್ಳೆಯದು. ಯಾರು ಕಂಡವ್ರ ಮನೆಗೆ ಹೋದರೆ ಮುಸ್ಸಂಜೆ ಟೈಮಲ್ಲಿ ಅದರಲ್ಲೂ ಅದನ್ನು ಕೊಡೋದೇ ಇಲ್ಲ ಬಿಡಿ, ಹೆಸರೇ ಹೇಳಲ್ಲ ಅಂತಂತೀವಿ, ಇನ್ನು ಅದನ್ನು ಬೇರೆ ಕೊಡ್ತಾರಾ? ಓಕೆ, ಅರಿಶಿನ ಹಾಕ್ತೆ, ಸ್ವಲ್ಪ ಸುಣ್ಣ ಹಾಕ್ತೆ, ನೀಟಾಗಿ ಕಲಿಸ್ತೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಆಯಿತು. ಕೆಂಪು ನೀರು ಅಂತ ಹೇಳ್ತೀವಿ, ಕೆಂಪಾರ್ತಿ ಅಂತ ಹೇಳ್ತೀವಿ, ರತ್ನೀರು ಅಂತ ಹೇಳ್ತೀವಿ. ಇದನ್ನು ನಮ್ಮ ಕಡೆ ರತ್ನೀರು ಅಂತ ಹೇಳ್ತಾರೆ, ಆಯಿತಾ? ಈಗೆಲ್ಲ ರೆಡಿಯಾಗಿದೆ. ತಾಮ್ರ ತಟ್ಟೆ ಇಲ್ಲಿರೋ ಪರವಾಗಿಲ್ಲ, ಸ್ಟೀಲ್ ತಟ್ಟೆಲಿ ಮಾಡಿ. ನಮ್ಮ ಬ್ರಿಣ್ಣೆ ಕೃಷ್ಣ ಬಂದ, ನಾನು ಯಾವ ಮಗು ಕರ್ಕೊಂಡು ಬರೋಕ್ಕೂ ಈಗ ದೃಷ್ಟಿ ತೆಗಿಯೋದಕ್ಕೆ ನಿನಗೇ ತೆಗೆದುಬಿಡ್ತೀನಿ ಅಂದ್ಕೊಂಡು ತೆಗೀತಾ ಇದ್ದೀನಿ. ಇದನ್ನೇ ಒಂದು ಪುಟ್ಟ ಪಾಪು ಅಂತ ತಿಳ್ಕೊಳ್ಳಿ, ಆಯಿತಾ? ಪಾಪುನ ಕೂರಿಸಿದ್ದೀನಿ, ಇಲ್ಲ ದೊಡ್ಡವ್ರ ತೊಡೆ ಮೇಲೆ ಕೂರಿಸಿ ಮಗುನ ಮಗುನ ಕೂರಿಸ್ಬಿಟ್ಟು ನೀಟಾಗಿ ಎಲ್ಲನೂ ರೆಡಿ ಮಾಡ್ಕೊಳ್ಳಿ. ಮಗು ಅಳ್ತಾ ಇದೆಯಾ ಎದುರ್ಕೊಂಬೇಡಿ, ಪಾಪು ಕೂತ್ಕೋತಾ ಇಲ್ವಾ ಒಬ್ಬ ದೊಡ್ಡವ್ರು ಯಾರಾದರೂ ಕೂರಿಸ್ಕೊಳ್ಳಿ. ನೀವು ದೃಷ್ಟಿ ತೆಗಿಬೇಕಾದ್ರೆ ಮ ಮನೆಯಲ್ಲಿ ಇದನ್ನು ದೃಷ್ಟಿನ ಯಾರೂ ನೋಡಬಾರ್ದು. ಅದು ನೀವೇನು ಪಾಪು ಕೂತಿದ್ದಿಲ್ಲ ತೊಡೆ ಮೇಲೆ, ಅವರನ್ನು ಬಿಟ್ಟು ಬೇರೆ ಯಾರೂ ನೋಡಬಾರ್ದು, ಆ ಥರ ನೋಡ್ಕೊಳ್ಳಿ. ನ್ಯೂಸ್ ಪೇಪರ್ನ ಹಚ್ಕೊಂಡಿದ್ದೀನಿ, ನೀಟಾಗಿ ಅದೆಲ್ಲ ಚೆನ್ನಾಗಿ ಉರಿಲಿ. ಹುರಿದಾದ್ಮೇಲೆ ಆ ಪಾತ್ರೆ ಒಳಗಡೆ ಹಾಕ್ಕೊಳ್ತೀನಿ, ಆಯಿತಾ? ನೀವು ಮಗು ಅಳ್ತಾ ಇದೆ ಮಂಗಳವಾರ ಶುಕ್ರವಾರನೇ ತೆಗಿಬೇಕಂತಿಲ್ಲ, ಯಾವ ವಾರನಾದರೂ ಬೇಕಾದ್ರೆ ತೆಗೀರಿ. ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಗು ಹುಷಾರಿರಲಿ ಚೆನ್ನಾಗಿರಲಿ ದಯವಿಟ್ಟು ತೆಗೀರಿ. ದೃಷ್ಟಿ ತೆಗಿಬೇಕಾಗಿರೋದು ಎಡದಾಗೈಯಲ್ಲಿ ಮೊದಲು ಎಡದಾಗಡೆಯಿಂದ ಒಂದು ಸಲ, ಬಲದಾಗಡೆಯಿಂದ ಒಂದು ಸಲ, ಮೋ ಮುಖದಿಂದ ಒಂದು ಸಲ, ಮೂರು ಸತಿ ಆಯಿತಾ. ಈಗ ತಲೆ ಸುತ್ತಿ ಮೂರು ಸತಿ ಬಳಸ್ಬಿಟ್ಟು ಈಗ ಪಾತ್ರೆ ಒಳಗಡೆ ಅದನ್ನು ಹಾಕ್ತೀನಿ. ಹೆಂಗೆ? ಫಸ್ಟು ಎಡದ ಕೈಯಲ್ಲಿ ಹಚ್ಚಿರೋದನ್ನು ಇಟ್ಕೊಳ್ತೀನಿ. ಎಡಕ್ಕೆ, ಪಾಪುವಿನ ಎಡಕ್ಕೆ ಒಂದು ಸಲ, ಬಲಕ್ಕೆ ಒಂದು ಸಲ, ಮುಖದಿಂದ ಒಂದು ಸಲ, ತಲೆ ಫುಲ್ಲು ಇಡೀ ಬಾಡಿನೇ ಸುತ್ತೋ ಹಾಗೆ ತಲೆ ಸುತ್ತು ಮೂರು ಸುತ್ತು ಬಂದುಬಿಟ್ಟು ಇವಾಗ ಪಾತ್ರೆ ಒಳಗಡೆ ಹಾಕ್ತೀನಿ. ಈಗ ನೀಟಾಗಿ ಉರಿಬೇಕು, ಒಂದು ಸ್ವಲ್ಪವೂ ಆರಬಾರ್ದು. ಅದನ್ನು ಚೆನ್ನಾಗಿ ನೀಟಾಗಿ ಹುರಿದ ಮೇಲೆ ನೋಡ್ತಾ ಇದ್ದೀರಲ್ಲ, ಬಟ್ಟೆ ಯಾಕೆ ಇಟ್ಕೊಂಡಿದ್ದೀನಿ ಅಂತ ಈಗ ಅರ್ಥ ಆಯ್ತಾ? ಇವಾಗ ನೆಟ್ ಎಲ್ಲ ಚೆನ್ನಾಗಿ ಉರಿಲಿ. ಹುರಿದಾದ್ಮೇಲೆ ಇವಾಗ ಸೇಮ್ ಪ್ರೋಸೆಸ್ನಲ್ಲಿ ದೃಷ್ಟಿ ತೆಗೆಯೋಣ. ಯಾವ ಥರ ಅಂತಂದರೆ ಮುಖದಿಂದ, ಎಡದಿಂದ, ಬಲದಿಂದ, ಮುಖದಿಂದ ತಲೆ ಸುತ್ತು ಇಷ್ಟನ್ನು ದೃಷ್ಟಿಯನ್ನು ತೆಗೆದು ನೀಟಾಗಿ ಮುಚ್ಚಾಕಬೇಕು. ದೃಷ್ಟಿ ಏನಾದರೂ ಆಗಿತ್ತು ಅಂದರೆ ಫುಲ್ಲು ಟೈಟಾಗಿ ಕಚ್ಕೊಳ್ಳುತ್ತೆ, ಆಯಿತಾ? ಯಾವುದೇ ಕಾರಣಕ್ಕೂ ಬಿಡೋದೇ ಇಲ್ಲ. ಹೆಂಗೆ ಕಚ್ಕೊಂಡಿರುತ್ತೆ ಅಂದರೆ ಕಾಲಲ್ಲಿ ಒದಿಬೇಕು, ಇಲ್ಲ ಚಾಕುನೋ ಕುಡ್ಲೋ ತಗೊಂಡು ಎತ್ತಬೇಕು, ಆ ರೀತಿ ಕಚ್ಕೊಂಡ್ಬಿಡುತ್ತೆ. ದೃಷ್ಟಿ ಆಗಿಲ್ಲ ಅಂದರೆ ನೋಡಿ ಈ ಥರ ಅಳ್ಳಾಡೋದಕ್ಕೆ ಶುರು ಮಾಡುತ್ತೆ, ನೀರು ಹೀರ್ಕೊಳ್ಳಲ್ಲ, ಬಿಟ್ಟೋಗ್ಬಿಡುತ್ತೆ ನೀರು. ದೃಷ್ಟಿ ಆಗಿದರೆ ಒಂದು ಚೂರು ನೀರು ಬಿಡದರೆ ಹೀರ್ಕೊಳ್ಳುತ್ತೆ. ಇವಾಗ ನಾನು ಒಂದು ಗ್ಲಾಸಲ್ಲಿ ನೀರು ತೊಗೊಂಡಿದ್ನಲ್ವಾ, ತೆಗೆದು ಮೂರು ಸರಿ ಪಟ್ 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 ಅಂತ ಪಾಪು ಮುಖಕ್ಕೆ ಎರಚಬೇಕು.
ಈ ದೃಷ್ಟಿನ ದೊಡ್ಡವರು ಮಾಡ್ಬೋದಾ? ಖಂಡಿತ ಮಾಡ್ಬೋದು. ಚಿಕ್ಕವರು ಮಾಡ್ಬೋದಾ? ಖಂಡಿತ ಎಲ್ಲರಿಗೂ ಮಾಡ್ಬೋದು. ಇವಾಗ ಪಾಪು ಮುಖಕ್ಕೆ ಎರಚಾದ್ಮೇಲೆ ಈಗ ಇದನ್ನು ಸಹ ಸೇಮ್ ಮೂರು ಸತಿ ಮೇಲಿಂದ ಮುಖದಿಂದ ಕೆಳಗಡೆ ತೆಗೆದುಬಿಟ್ಟು ಪಾಪುವಿನ ಗಂಡು ಮಗು ಆಗಿರಲಿ ಹೆಣ್ಣು ಮಗು ಆಗಿರಲಿ ಎತ್ಕೊಂಡಿರೋರು ಮತ್ತೆ ದಾಟಬಾರ್ದು. ಮಗುನ ಆ ಕಡೆಯಿಂದ ಈ ಕಡೆಗೆ ದಾಟಿಸಿ, ಈ ಕಡೆಯಿಂದ ಆ ಕಡೆ ದಾಟಿಸಿ, ಮತ್ತೆ ಆ ಕಡೆಯಿಂದ ಈ ಕಡೆ ದಾಟಿಸ್ಬಿಟ್ಟು ತಿರುಗಿ ನೋಡದೆ ಇರೋವಾಗ ಮನೆಗೆ ತಗೊಂಡೋಗ್ಬಿಡಿ ಪಾಪುನ, ಆಯಿತಾ? ಇದೆಲ್ಲ ಆದಮೇಲೆ ನೀವೇನು ಮಾಡಿ ಇದನ್ನು ಇದನ್ನು ತಗೊಂಡೋಗ್ಬಿಟ್ಟು ಒಂದು ಕಡೆ ಇಟ್ಟು ಬುಟ್ಟಿ ದಬಾಕಿಟ್ಬಿಡಿ. ಯಾಕೆಂದರೆ ಮುಸ್ಸಂಜೆ ಟೈಮಲ್ಲಿ ತೆಗೆದಿರ್ತಾರಲ್ವ, ಬುಟ್ಟಿ ದಬಾಕಿಡಿ ಅದನ್ನು ಬೆಳಗಾಗೋ ತನಕ. ಎಲ್ಲರೂ ಎದ್ದೇಳೋಕ್ಕೂ ಮುಂಚೆ ಅದನ್ನು ತೊಗೊಂಡೋಗ್ಬಿಟ್ಟು ಚರಂಡಿ ಚೆಲ್ಲಿ, ಇಲ್ಲ ಹಸಿರು ಗಿಡದ ಮೇಲೆ ಚೆಲ್ಲಿ. ಯಾವುದೇ ಕಾರಣಕ್ಕೂ ಮೂರು ದಾರಿಗೆ ಮಾತ್ರ ಸುರಿಲಿಕ್ಕೆ ಹೋಗಬೇಡಿ. ನಾನು ಆಗಲೇ ಹೇಳಿದೆ, ದೃಷ್ಟಿ ತೆಗೆದಾದ್ಮೇಲೆ ಪಾಪುವಿನ ಒಂದು ಪಾಪು ಆ ಕಡೆಯಿಂದ ಒಬ್ರು ಇಟ್ಕೊಂಡಿರ್ತಾರೆ, ಈ ಕಡೆ ನೀವು ನೀವು ದಾಟಿಸ್ಕೊಳ್ಳಿ, ಆ ಕಡೆಯಿಂದ ನೀವು ಅವ್ರ ಕೈ ಕೊಡಿ, ಅವ್ರು ಮತ್ತೆ ನಿಮ್ಮ ಕೈ ಕೊಡ್ತಾರೆ. ಪಾಪು ಈ ಕಡೆ ತಿರುಗಿ ನೋಡಿದಾಗ ತಗೊಂಡೋಗಿ ಕೊಟ್ಬಿಟ್ಟು ನಿಮ್ಮ ಪಾಡ್ ನೀವು ಇದನ್ನು ತಗೊಂಡೋಗಿ ಚರಂಡಿಗೋ ಇಲ್ಲ ಹಸಿರು ಗಿಡಕ್ಕೆ ಹಾಕ್ಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು ಬಾಯಿ ಮುಕ್ಕಳು ಸೊಗ್ದು ತಲೆಗೆ ಒಂಚೂರು ನೀರು ಚಿಮ್ಕಿಸ್ಕೊಂಡು ಮನೆ ಒಳಗಡೆ ಮಾಡಿ ಬನ್ನಿ. ಈ ಥರ ಮಾಡೋದ್ರಿಂದ ಮಗುವಿಗೆ ಎಂಥ ದೃಷ್ಟಿ ಇದ್ರೂ ಖಂಡಿತ ಬಗೆಹರಿಯುತ್ತೆ, ಪರಿಹಾರ ಆಗುತ್ತೆ. ಒಂದೇ ಥರ ದೃಷ್ಟಿಯಲ್ಲ, ಯಾರಿಗೆ ಏನೇನು ಅನುಕೂಲ ಆಗುತ್ತೆ ಆ ಥರ ದೃಷ್ಟಿಯನ್ನು ತೆಗಿಬೋದು. ನೀರು ಬಿಟ್ಕೊಂಡಿದೆಯಲ್ಲ, ಇದು ಯಾವುದು ಬಿಟ್ಕೊಳ್ಳೋದಿಲ್ಲ ದೃಷ್ಟಿ ಆಗಿದ್ರೆ ಅಂತಲೇ ಹೇಳ್ತೀನಿ. ನಂಬಿಕೆ ಇರೋರು ಇದನ್ನು ಮಾಡಿ, ನಂಬಿಕೆ ಇಲ್ಲದಿದ್ದವರು ದಯವಿಟ್ಟು ಇಲ್ಲ ಸಲ್ಲದ ಕಮೆಂಟನ್ನು ಹಾಕೋಕ್ಕೆ ಹೋಗಬೇಡಿ, ಸುಮ್ಮನೆ ಆಗ್ಬಿಡಿ, ಓಕೆನಾ? ನೆಕ್ಸ್ಟ್ ನಾಳಿನ ವಿಡಿಯೋದಲ್ಲಿ ಬೇರೆ ಥರ ತೋರಿಸ್ತೀನಿ. Thank you.